ಮತ್ತು ಒಂದು ಮುಷ್ಟಿನಲ್ಲಿ 3 ಜನ ಆರಾಮಾಗಿ ಈ ಅಂಬಲಿಯನ್ನು ಸೇವನೆ ಮಾಡಿ. ಶರಣರ ಹೆಸರಿನಲ್ಲಿ ಅಂಬಲಿ, ಶರಣರ ಹೆಸರಿನಲ್ಲಿ ಪೇಯ, ಹಾಗೆ ಮಾಡೋದ್ರಿಂದ ನಾವು ಶರಣರ ಹೆಸರನ್ನು ಅವರಿಗೆ ನೆನಪು ಮಾಡಿಕೊಡ್ಬೋದಲ್ಲ. ಆರೋಗ್ಯ ಮತ್ತು ಅಷ್ಟಾವರಣ ಸೂತ್ರಗಳು, ವಿಜ್ಞಾನ ಮತ್ತು ಜೀವನ ಸಂವಿಧಾನ, ಯೋಗ ಮತ್ತು ಪ್ರಜ್ಞಾಪ್ರಭುತ್ವ. ನಾನು ನನ್ನ ಅರಿವಿನ ಜೊತೆಗೆ ಪ್ರಯಾಣ ಮಾಡ್ತಾ ಇದ್ದೇನೆ ಅನ್ನೋ ಬೆಳಕಿನಲ್ಲಿ ಇದೆಲ್ಲವನ್ನು ನಾವು ತಗೊಂಡು ಹೋಗ್ಬೋದು ಅನ್ನೋ ಒಂದು ಸಾಹಸ. ಜೋಳ, ಸಜ್ಜೆ, ರಾಗಿ ಕೂಡ ಸಿರಿಧಾನ್ಯವೇ. ಹಾಗೆ ಕೊರಲೆ, ಉದಲು, ಆರ್ಕ, ಬರಗು, ಸಾಮೆ ಇವು ಕೂಡ ಸಿರಿಧಾನ್ಯಗಳು. ಯಾವುದೇ ಸಿರಿಧಾನ್ಯವನ್ನು ನೆನೆ ಇಟ್ಟಾಗ ಒಂದು 10-12 ಗಂಟೆಗಳಲ್ಲಿ ಅದು ನೆನೆದ ಕಾಳು ಜ್ಯೋತಿರ್ಬಿಂದುವಿನಂತೆ. ಹೇಗೆ ನಾವು ಜ್ಯೋತಿರ್ಬಿಂದುವನ್ನು ಇಡೀ ಸೃಷ್ಟಿ ವಿಕಾಸದ ಒಂದು ಶಕ್ತಿಯಿಂದ ಅದು ಸಂಪನ್ನ ಆಗಿರುತ್ತೆ ಅಂತ ನಾವು ಹೇಳ್ತೀವೋ, ಹಾಗೆ ಈ ನೆನೆದ ಬೀಜ ಅಂದರೆ ಅದು ಮೊಳಕೆ ಒಡೆಯೋ ರೀತಿಯಲ್ಲಿ ಇರಬೇಕು. ಬೇಳೆನ ನೆನೆ ಇಟ್ಟರೆ ಅದು ಬೇರೆ, ಅದು ಫರ್ಮೆಂಟೇಷನ್ ಆಗುತ್ತೆ, ಅದು ಬೇರೆ. ಇದು ಬಿತ್ತಿದರೆ ಮೊಳಕೆ ಬರಬೇಕು ಅನ್ನುವಂತಹ ಬೀಜವನ್ನು ನಾವು ನೆನೆ ಇಡೋದ್ರಿಂದ ಆ ನೆನೆದ ಬೀಜ ಅದು ಗಿಡವಾಗಿ ಫಲ ಆಗೋದಕ್ಕೆ ಏನೆಲ್ಲ ಶಕ್ತಿ ಬೇಕೋ ಆ ನೆನೆದ ಸ್ಥಿತಿನಲ್ಲಿ ಅದು ಬಿಡುಗಡೆ ಮಾಡಿರುತ್ತೆ. ಆ ಎಲ್ಲ ಜೀವಸತ್ವಗಳು ಅಲ್ಲಿ ಬಿಡುಗಡೆ ಆಗಿರ್ತವೆ. ಅದು ನಮಗೆ ಕೊಡುತ್ತೆ, ಆ ಹಾಲಿನಿಂದ ಅದು ನಮಗೆ ಕೊಡುತ್ತೆ. ಅದಕ್ಕೆ ಇವತ್ತು ದನದ ಹಾಲು ಶುದ್ಧವಾಗಿ ಉಳಿದಿಲ್ಲ, ಪಾಕೆಟ್ ಹಾಲುಗಳಲ್ಲಿ ಶುದ್ಧಿ ಇಲ್ಲ. ಹೀಗಿರುವಾಗ ಈ ಧಾನ್ಯದ ಹಾಲು ಒಂದು ನಮಗೆ ಜೀವರಕ್ಷಕವಾಗಿ ಉಪಯೋಗ ಆಗಬಹುದು. ಆ ಹಾಲು ತುಂಬ ಪೌಷ್ಟಿಕ ಇರೋದ್ರಿಂದ ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ನಮ್ಮ ಜೀರ್ಣ ವ್ಯವಸ್ಥೆಗೆ ಎಲ್ರಿಗೂ ಇರಲ್ಲ. ಅದಕ್ಕೆ ಅಲ್ಪ ಪ್ರಮಾಣದಲ್ಲಿ ತಕ್ಕೋಬೇಕು ಅದನ್ನು. ಈ ಅಂಬಲಿ ಆದರೆ ಎಲ್ಲರಿಗೂ ಜೀರ್ಣ ಆಗುತ್ತೆ ಮತ್ತು ಪೌಷ್ಟಿಕತೆಯು ಎಲ್ಲರಿಗೂ ಸಿಕ್ಕತ್ತೆ. ಒಂದು ಉದಾಹರಣೆ ಹೇಳ್ತೀನಿ ನಾನು. ಈಗ ಒಂದೆರಡು ತಿಂಗಳ ಹಿಂದೆ ನಾನು ಆಂಧ್ರ ಪ್ರದೇಶಕ್ಕೆ ಹೋಗಿದ್ದೆ. ಅಲ್ಲಿ ಕಾಳಹಸ್ತಿಯ ಸದ್ಗುರು ಅಂತಲೇ ಒಬ್ಬರು ರಮಣ ಮಹರ್ಷಿಗಳ ಸಮಾನ ಸಾಧನೆ ಮಾಡಿದ ಒಬ್ಬ ಆತ್ಮಜ್ಞಾನಿ ಅಂತ ಇವತ್ತಿನ ಕಾಲದಲ್ಲಿ ಅವರನ್ನು ಗೌರವಿಸಲಾಗುತ್ತೆ. ಅಂಥವ್ರ ಹತ್ರ ಹೋಗಿದ್ದೆ. ಅವ್ರಿಗೆ ಆಲ್ಮೋಸ್ಟ್ 87 ವರ್ಷ ಆಗಿರ್ಬೋದು. ಅವರಿಗೆ ಶ್ವಾಸಕೋಶ ಅರ್ಧ ಇಲ್ಲ, ಅಂದರೆ ಅರ್ಧ ಶ್ವಾಸಕೋಶದಲ್ಲೇ ಅವರು ಬದುಕಿದ್ದಾರೆ. ಅಲ್ಲಿ ಒಬ್ಬ ಹೆಣ್ಮಗಳು ಒಂದು 26 ವರ್ಷ, ಭಾರ್ಗವಿ ಅಂತ, ಅವಳು ಎಂಜಿನಿಯರ್ ಮುಗಿಸಿ ಅಲ್ಲಿ ಕೆಲಸ ಸೇವೆ ಮಾಡ್ತಾಯಿದ್ಲು, ಗುರು ಸೇವೆ ಅಂತ. ಹಾಗೆ ಅವಳಿಗೆ ರಾತ್ರಿಯೆಲ್ಲ ನಿದ್ದೆ ಕೆಡಬೇಕು. ಆ ಕಾಳಹಸ್ತಿಯ ಸದ್ಗುರುಗೆ ರಾತ್ರಿಯೆಲ್ಲ ಆಕ್ಸಿಜನ್ನಲ್ಲಿ ಇಡ್ತಿದ್ರು.
ಆಮೇಲೆ ಅವಳು ಎಚ್ಚರವಾಗಿರಬೇಕು. ಬೆಳಗ್ಗೆ 4 ಗಂಟೆವರೆಗೂ ಅವಳದ್ದು ಡ್ಯೂಟಿ. 4 ಗಂಟೆಗೆ ಆ ಸದ್ಗುರುವಿಗೆ ಸಂಬಂಧಿಸಿದವರು ಇನ್ನೊಬ್ರು ಯಾರೋ ಬಂದು ಬರ್ತಿದ್ರು. ಪ್ರತಿದಿನ ನಾನು 2-2.5 ವರ್ಷದಿಂದ ಪ್ರತಿದಿನ ಹೀಗೆ ನಿದ್ದೆ ಕೆಡ್ತಾ ಇದ್ದೇನೆ, ನನ್ನ ಆರೋಗ್ಯದ ಮೇಲೆ ಏನಾದ್ರು ಪರಿಣಾಮ ಆಗುತ್ತಾ? ನಾನು ಹೋಗಿ ಮಲ್ಕೊಂಡ್ಬಿಡ್ತೇನೆ, ಆಮೇಲೆ ನನಗೆ ಬೆಳಗಿನ ಉಪಹಾರ ಸಿಕ್ಕಲ್ಲ, ಮಧ್ಯಾಹ್ನ 12-1 ಗಂಟೆಗೆ ಬಂದು ನೇರವಾಗಿ ಊಟ ಮಾಡ್ತೇನೆ, ಹೀಗೆ ಮಾಡೋದ್ರಿಂದ ನನ್ನ ಆರೋಗ್ಯದ ಮೇಲೆ ಏನಾದ್ರು ಪರಿಣಾಮ ಆಗುತ್ತಾ ಅಂತ ಆ ಮಗು, 26 ವರ್ಷ ಹುಡುಗಿ, ಅವಳು ನನಗೆ ಪ್ರಶ್ನೆ ಕೇಳಿದ್ಲು. ನಾನು ಅವಳಿಗೆ ಒಂದು ಈ ಕಲ್ಯಾಣದ ಅಂಬಲಿ, ಅವರು ರಾಗಿ ಹಿಟ್ಟಿನ ಅಂಬಲಿ ಮಾಡ್ತಿದ್ರು, ಆದರೆ ಯಾವಾಗ ರಾಗಿಯನ್ನು ನೆನೆ ಇಟ್ಟು, ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಅದನ್ನು ಸೋಸಿ ಹಾಲು ತೆಗೆದು ಅಂಬಲಿ ಮಾಡಿ ಕುಡಿಯೋಕ್ಕೆ ಕೊಟ್ಟರು, ಅದ್ರ ಜೊತೆಗೆ ಒಂದಿಷ್ಟು ಆರ್ಕ ಅಕ್ಕಿಯನ್ನು ಮತ್ತು ರಸಂ, ಇಷ್ಟು ಆಹಾರದಿಂದ ಅವರು ರಾತ್ರಿ ಆರಾಮಾಗಿ ನಿದ್ದೆ ಮಾಡೋಕ್ಕೆ ಶುರು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಪ್ರತ್ಯಕ್ಷ ಈಗ ಮತ್ತು ಆಕ್ಸಿಜನ್ ಬೇಕಿಲ್ಲ ಅವ್ರಿಗೆ.
ಓಕೆ.
ಹಾಂ, ಆಕ್ಸಿಜನ್ ಲೆವೆಲ್ ಇಂಪ್ರೂವ್ ಆಗಿದೆ ನೋಡಿ, ಅದ್ಭುತ. 87 ವರ್ಷದಲ್ಲಿ ಕೆಲಸ ಮಾಡುತ್ತೆ, ಇನ್ನು ಚಿಕ್ಕ ಮಕ್ಕಳಿಗೆ ಮಾಡಲ್ವಾ?
ಹ್ಞೂ ಅದ್ರ ಜಾಗೃತಿ ಮೂಡಿಸ್ಬೇಕನ್ನೋದು ತಮ್ಮದು ಕಲ್ಯಾಣದ ಅಂಬಲಿ.
ಎಸ್, ಇದು ಕಲ್ಯಾಣದ ಅಂಬಲಿ. ಎಲ್ಲ ಸಿರಿಧಾನ್ಯಗಳನ್ನು ಕೂಡ ಒಂದೊಂದಕ್ಕೆ ಒಂದೊಂದು ಮೌಲ್ಯ ಇದೆ.
ಹ್ಞೂ
ಈಗ ನವಣೆ ನರ ವ್ಯವಸ್ಥೆ ಮೇಲೆ ಕೆಲಸ ಮಾಡುತ್ತೆ, ಬರಗು ಮಾಂಸಖಂಡಗಳ ಮೇಲೆ ಕೆಲಸ ಮಾಡುತ್ತೆ, ಊದಲು ಗಂಟು ಬಾವುಗಳ ಮೇಲೆ ಕೆಲಸ ಮಾಡುತ್ತೆ, ಆಮೇಲೆ ಕೊರಲೆ ಬೊಜ್ಜು ಒಳಗಿರೋ ಟಾಕ್ಸಿನ್ಸ್ ವಿಷಕಾರಕ ಅಂಶಗಳ ಮೇಲೆ ಕೆಲಸ ಮಾಡುತ್ತೆ, ಆಮೇಲೆ ಸಾಮೆ ಹೊಸ ಜೀವಕೋಶಗಳನ್ನ ಉತ್ಪತ್ತಿ ಮಾಡೋದ್ರಲ್ಲಿ ಕೆಲಸ ಮಾಡುತ್ತೆ. ಯಾವುದು ಉಳೀತು?
ಬರಗು
ಬರಗು ಹೇಳಿದೆ, ಸಾಮೆ ಹೇಳಿದೆ, ಆರ್ಕ. ಆರ್ಕ ಇದು ಚರ್ಮ ಕಾಯಿಲೆಗೆ, ಉಸಿರಾಟದ ಸಮಸ್ಯೆಗಳ ಮೇಲೆ ಕೆಲಸ ಮಾಡುತ್ತೆ. ಅಂದರೆ ಒಂದೊಂದು ಒಂದೊಂದು ಡಿಪಾರ್ಟ್ಮೆಂಟೇ.
ಹ್ಞೂ
ಅಂದರೆ ಇವಾಗ ಹೆಂಗೆ ಸ್ಪೆಷಲೈಸೇಷನ್ ಅಂತ ಹೇಳ್ತೀವಲ್ಲ, ಸ್ಕಿನ್ ಸ್ಪೆಷಲಿಸ್ಟ್ ಅಲ್ವಾ, ಆಮೇಲೆ ENT specialist ಅಂತ ಹೀಗೆ ಹೇಳ್ತೀವಲ್ಲ, ಎಲುಬು ಕೀಲು, ಈ ರಾಗಿ ಎಲುಬು ಕೀಲುಗಳ ಮೇಲೆ ಕೆಲಸ ಮಾಡುತ್ತೆ. ಆಮೇಲೆ ಗೈನಕಾಲಜಿಗೆ
ಅದನ್ನೆಲ್ಲ ಸೇರಿಸಿ ಒಂದು ಜನರಲ್ ಅಂಬಲಿ ಮಾಡ್ಬೋದಾ? ಎಲ್ಲ ಸೇರಿ ಮಾಡಬಾರ್ದು,
ಬೇಡ, ಎಲ್ಲ ಸೇರಿಸಿ ಮಾಡೋದ್ರಿಂದ ಅದು ನ್ಯೂಟ್ರಲೈಸ್ ಆಗಿಬಿಡುತ್ತೆ, ಯಾವುದೂ ಕೆಲಸ ಮಾಡಲ್ಲ.
ನ್ಯೂಟ್ರಲೈಸ್ ಆಗುತ್ತೆ. ಒಂದೊಂದನ್ನೇ
ಒಂದು ಸಲಕ್ಕೆ ಒಂದನ್ನು ಮಾಡಬೇಕು. ಹಾಂ, ಬಾಣಂತಿಯರಿಗೆ ಈ ಗೈನಕಾಲಜಿ ಡಿಪಾರ್ಟ್ಮೆಂಟ್ಗೆ ಸಜ್ಜೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಸೇವಿಸಬೇಕು.
ಇನ್ಸ್ಟಂಟ್ ಎನರ್ಜಿ, ಇವತ್ತಿಗೆ ಇವತ್ತಿನ ಶಕ್ತಿಗೋಸ್ಕರ ಜೋಳ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಹ್ಞೂ
ಅದ್ಭುತ ಸ್ವರ್ಗೀಯವಾದ ಆನಂದ ಸಿಗುತ್ತೆ. ನೀವು ಯಾವತ್ತು ಜೀವಮಾನದಲ್ಲೇ ಅಂತಹ ಒಂದು ತೃಪ್ತಿಯ ಅನುಭವ ನಿಮಗೆ ಸಿಕ್ಕಿರಲ್ಲ.
ಜೋಳ.
ಹೌದು, ಎಲ್ಲ ಈ ಸಿರಿಧಾನ್ಯಗಳೆಲ್ಲ ಹಾಲು ಅಷ್ಟು ಅಪ್ಯಾಯಮಾನವಾಗಿ ನಮಗೆ ನಮ್ಮ ಶರೀರದ ಮೇಲೆ ಕೆಲಸ ಮಾಡುತ್ತೆ. ಮತ್ತು ಒಂದು ಮುಷ್ಟಿನಲ್ಲಿ 3 ಜನ ಆರಾಮಾಗಿ ಈ ಅಂಬಲಿಯನ್ನು ಸೇವನೆ ಮಾಡಿ. ಒಳಮುಷ್ಟಿ, ಹೀಗೆ ದೊಡ್ಡ ಮುಷ್ಟಿ ಅಲ್ಲ, ಒಳಮುಷ್ಟಿಯಷ್ಟು ಕಾಳಿಗೆ 3 ಜನ ಆರಾಮಾಗಿ ತಗೋಬೋದು. ಒಂದು ಬೊಗಸೆ ಕಾಳಿನಲ್ಲಿ ಒಂದು 50 ಜನರಿಗೆ ನೀವು ಹೇಗೆ ಟೀ ಕೊಡ್ತೀರಲ್ಲ ಹಾಗೆ ಇದನ್ನು ಕೊಡ್ಬೋದು.
ಅಂದರೆ ಎಷ್ಟು ಎಕನಾಮಿಕ್ ಅಲ್ವಾ?
ತಾವು ಅದನ್ನು ಪ್ರಾಯೋಗಿಕ ತಯಾರಿಸಿದ್ದೀರಿ?
ಮಾಡಿದ್ದೇನೆ, ಕುಡಿಸಿದ್ದೇನೆ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕ್ಕೊಂಡಿದ್ದೇನೆ. ಹಾಂ, ಇನ್ನು ಅಂಬಲಿ ಅಷ್ಟೇ ಇಲ್ಲ, ನಾ ಹೇಳಿದ್ನಲ್ಲ, ಒಬ್ಬೊಬ್ಬ ಶರಣರ ಹೆಸರಿನಲ್ಲಿ ಒಂದೊಂದು ಸಮಸ್ಯೆಗೆ ಪರಿಹಾರ ಕೊಡುವಂತಹ ಆಹಾರ ಪೇಯಗಳನ್ನು ಮತ್ತು ಪದಾರ್ಥಗಳನ್ನು ನಾನು ಅದನ್ನು ಒಂದೊಂದು ಸಂದರ್ಭದಲ್ಲಿ ಅವು ಹುಟ್ಕೊಂಡಿದ್ದಾವೆ ಹೆಸರುಗಳು, ಸುಮ್ಮನೆ ಹುಟ್ಕೊಂಡಿಲ್ಲ. ಅಂಥ ಸಂದರ್ಭ ಬಂದಾಗ ಆ ಹೆಸರುಗಳು ಸೃಷ್ಟಿಯಾಗಿರೋದು, ಮತ್ತು ಅವರ ಮೇಲೆ ಅದು ಪ್ರಯೋಗ ಮಾಡಿದ ಹಿನ್ನೆಲೆಯಲ್ಲಿ ಆ ಹೆಸರುಗಳು ಬಂದಿರೋದು. ಹಾಗೆ ಅದು ಕೆಲಸ ಅಂದರೆ ಈ ಮೂಲಕ ನಾವು ಈಗೆಲ್ಲ ದೊಡ್ಡ ದೊಡ್ಡ ಮೂರ್ತಿಯನ್ನು ಮಾಡಿ, ಭಾವಚಿತ್ರಗಳನ್ನು ಮಾಡಿ ಅಥವಾ ಗವಿಗಳನ್ನು ಕಟ್ಟಿ ನಾವು ಪ್ರಚಾರ ಮಾಡ್ತಿದ್ದೇವಲ್ವ, ಶರಣರನ್ನ ಪರಿಚಯ ಮಾಡಬೇಕು, ಸ್ಮಾರಕ. ಹಾಗೆ ನಾನು ಶರಣರ ಹೆಸರಿನಲ್ಲಿ ಅಂಬಲಿ, ಶರಣರ ಹೆಸರಿನಲ್ಲಿ ಪೇಯ, ಚಟ್ನಿಗಳು, ಪದಾರ್ಥಗಳು, ರೊಟ್ಟಿ, ದೋಸೆಗಳು, ಹೀಗೆ ಹಾಗೆ ಮಾಡೋದ್ರಿಂದ ನಾವು ಶರಣರ ಹೆಸರನ್ನು ಅವರಿಗೆ ನೆನಪು ಮಾಡಿಕೊಡ್ಬೋದಲ್ಲ.
ಒಳ್ಳೆಯ ಯೋಜನೆ.
ಹಾಂ, ಇದು ಒಂದು ಜೊತೆ ನಿಮ್ಮ ಜೊತೆಗೆ ನನ್ನದೊಂದು ಜರಿ.
ಈಗ ಮುಂದಿನ ದಿನಗಳಲ್ಲಿ ತಾವು ನಿಮ್ಮ ಸಮಗ್ರ ಯೋಜನೆ ಮತ್ತು 3 ತಾಸಿನ ಅನುಭವದ ಕಂಟೆಂಟನ್ನು ಹಂಚಿಕೊಂಡ್ರೆ ನಾವು ಅದನ್ನು ಭಾಗವಾಗಿ ವಿಂಗಡಿಸಿ ನಾವು ನಮ್ಮ ವೀಕ್ಷಕರಿಗೆ ತಲುಪಿಸುವಂಥ ಕೆಲಸವನ್ನು
ಹಾಂ ಹ್ಞೂ ಹ್ಞೂ ಅದೇ ಇನ್ನು ಮುಂದೆ ಬರೋದು ಯೋಜನೆ 2, ಕಲ್ಯಾಣ ಕೃಷಿ.
ಕಲ್ಯಾಣ ಕೃಷಿ.
ಕೃಷಿನಲ್ಲಿ ಏನು ಬರುತ್ತಂದರೆ ಇದು ಆತ್ಮಕಲ್ಯಾಣ ಅಂತ. ಈಗ ಬಸವ ಕಲ್ಯಾಣ, ಬಸವ ಕಲ್ಯಾಣಕ್ಕೆ ಬಂದವರೆಲ್ಲರೂ ಆತ್ಮಕಲ್ಯಾಣದ ಸಂಕಲ್ಪವನ್ನು ತಗೊಂಡು ಹೋಗಬೇಕು.
ಎರಡನೇದ್ದು.
ಹಾಂ, ಅಂದರೆ ಇದು ದೊಡ್ಡದಾಗಿ,
ಈಗ ಅದನ್ನು ಬ್ರೀಫಾಗಿ 3 ಅಂಶಗಳನ್ನು ಹೇಳ್ರಿ, ಮತ್ತೊಂದು ಸಲ ಅದನ್ನೆಲ್ಲ.
ಹಾಂ ಸರಿ ಸರಿ, ನಾನು ಸಂಕ್ಷಿಪ್ತವಾಗಿ ಹೇಳೋದಾದರೆ ಇದು ಆತ್ಮಕಲ್ಯಾಣ ಅಂದರೆ ಇದು ಪಾಟ್ ಕೃಷಿ ಅಥವಾ ಪ್ಲಾಟ್ ಕೃಷಿ. ಸುಮ್ಮನೆ ದೊಡ್ಡದಾಗಿ ಹೊಲದಲ್ಲಿ ಬೆಳಿತೀನಿ ನಾನು, ಕ್ವಿಂಟಲ್ಗಟ್ಟಲೆ ಕಾಳು ಬೆಳೆದು ಪೇಟೆಗೆ ಹಾಕಿ ಸಂಪಾದನೆ ಮಾಡ್ತೀನಿ, ಹಾಗಲ್ಲ ಇದು. ಅದು ಬೇರೆ ಮಾರ್ಕೆಟು, ಅದು ಬೇರೆ ವಿಚಾರ. ಈಗ ನನಗೆ ನನ್ನ ಅರಿವಿನ ಒಂದು ವಿಕಾಸಕ್ಕೋಸ್ಕರ ಏನೆಲ್ಲ ಮಾಡಬಹುದು ಅಂತಹ ಕೃಷಿ ಇದು. ಅಂದರೆ ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ಒಂದು ಪಾಟ್ನಾದರೂ ಇದು ಆತ್ಮಕಲ್ಯಾಣಕ್ಕೋಸ್ಕರ ಮೀಸಲಾಗಿರ್ತೀನಿ ಅಂತ ತಮ್ಮ ಮನಸ್ಸಿಗೆ ತಾವೇ ಹೇಳ್ಕೊಳ್ಬೇಕು. ನಾನು ಹೌದಾ ಇಷ್ಟು ಜಾಗೆಯನ್ನು ಆತ್ಮಕಲ್ಯಾಣಕ್ಕೋಸ್ಕರ ಮೀಸಲಾಗಿರಿಸ್ತೇನೆ ಅಂತ ಅಂದ್ಕೋಬೇಕು. ಮನೆಯಲ್ಲಿ 4 ಜನ ಇದ್ದರೆ 4 ಪಾಟ್ ಆಯಿತಾ? ಹಿತ್ತಲಲ್ಲಿ ಒಂದಿಷ್ಟು ಜಾಗ ಇದ್ದರೆ ಹಿತ್ತಲಲ್ಲಿ 4 ಭಾಗ ಮಾಡಿ 4 ಜನ ಹಂಚ್ಕೊಳ್ಳೋಂಗಾಯ್ತಾ? ಹಾಂ, ಅಲ್ಲಿ ನಮ್ಮ ಮನೆಯಲ್ಲಿ ಏನು ಆರೋಗ್ಯ ಸಮಸ್ಯೆ ಇದೆ, ಒಬ್ಬರಿಗೆ ಕೆಮ್ಮು ದಮ್ಮು ಇರುತ್ತೆ, ಪಿತ್ತ ಗ್ಯಾಸ್ಟ್ರಿಕ್ ಇರುತ್ತೆ, ಮತ್ತೊಂದು BP sugar ಇರುತ್ತೆ ಅಲ್ವಾ? ಅದಕ್ಕೆ ಸಂಬಂಧಿಸಿದಂತೆ ನಾನು ವನಸ್ಪತಿಗಳು, ಹಣ್ಣುಗಳು, ಹೂವುಗಳು, ಧಾನ್ಯಗಳು ಅಂತ ಬೀಜನ ಕೊಡ್ತೇನೆ. ಆ ಬೀಜನ ಅವ್ರು ಬಿತ್ತುಬಿಟ್ಟು ಅವ್ರಿಗೆಷ್ಟು ಬೇಕೋ ಅಷ್ಟು ಬೆಳ್ಕೊಂಡು ಅವ್ರು ಅದನ್ನು ಪ್ರಯೋಗ ಮಾಡ್ಬೋದು.
ಇಲ್ಲ ನಮ್ಗೆ ಬೆಳೆಯೋಕ್ಕಾಗಲ್ಲ, ನಮ್ಮ ಕೃಷಿನೇ ಗೊತ್ತಿಲ್ಲ, ಬೇಡ, ತೆನೆ ಬರೋವರೆಗೂ ನೀವು ಕಾಯಬೇಕಾಗಿಲ್ಲ. ಆದರೆ ಎಲೆನಿಂದಲೇ ಏನು ಮಾಡ್ಬೋದು? ಸಿರಿಧಾನ್ಯದ ತೆನೆ ಕೂಡ ಬೇಕಿಲ್ಲ, ಎಲೆನಿಂದಲೇ ಏನು ಮಾಡ್ಬೋದು? ತರಕಾರಿ ನಿಮಗೆ ಗಜ್ರಿ ಗಡ್ಡೆ ಬೇಕಿಲ್ಲ, ಆ ಎಲೆನಿಂದಲೇ ಏನು ಮಾಡ್ಬೋದು? ಹಾಗೆ ಅಷ್ಟೊಂದು ಅದರಲ್ಲಿ ಮಹತ್ವ ಇದೆ. ಯಾಕಂದರೆ ಇವತ್ತು ಮಾರ್ಕೆಟಲ್ಲಿ ಎಲ್ಲವೂ ಕೂಡ ರಾಸಾಯನಿಕ ಇರೋದ್ರಿಂದ ನಮಗೊಂದು ಶುದ್ಧವಾದ ಎಲೆ ಕೂಡ ಸಿಕ್ಕಲ್ಲ.
ಕಲುಷಿತ,
ಅದಕ್ಕೆ ಮನೇಲಿ ಒಂದು 4-6 ಎಲೆಗಳು ಸಿಕ್ಕರೆ ಅದರ ರಸ ಕುಡಿದ್ರೆ ಎಷ್ಟು ಲಾಭ ಇದೆ. ಇದ್ರ ಬಗ್ಗೆ ಸ್ವಲ್ಪ ಅರಿವು ಮಾಡಿಕೊಡೋಣ. ಕಸ ಅಂತ ನಾವು ಎಷ್ಟೋ ಸಲ ಚೆಲ್ತಿರ್ತೀವಿ. ಈಗ ಎಲ್ಲ ಕಳೆನಾಶಕ ಹಾಕಿಬಿಟ್ಟು ಹೊಲದಲ್ಲಿ ಈಗ ಕಳೆನಲ್ಲಿ ಇರುವಂತಹ ಸೊಪ್ಪು ಸದೆಗಳೇ ನಮ್ಗೆ ಸಿಗ್ತಿಲ್ಲ. ಅವನ್ನೆಲ್ಲ ಮತ್ತೆ ಪುನರುಜ್ಜೀವನಗೊಳಿಸೋಣ. ಆ ಕಸಗಳೆಲ್ಲ ಅದರಲ್ಲಿ ರಸ ಇದೆ. ನಮ್ಮ ನಮ್ಮ ಮಿತಿನಲ್ಲಿ ಅಯ್ಯಪ್ಪ ಯಾರು ಮಾಡಬೇಕು, ಕೆಲಸಗಾರ ಸಿಕ್ಕಲ್ಲ, ಆ ಥರ ಬೇಡ. ನನ್ನ ಕೈಗಳೇ ಉತ್ತಮವಾದ ಕೆಲಸಗಾರರು. ನನ್ನ ಹತ್ರ ಇರೋ ಒಂದು ಪಾಟ್ ಸಾಕು, ಅಥವಾ ಒಂದು 4 ಅಡಿ ಜಾಗೆ ಸಾಕು ಹಿತ್ತಲಲ್ಲಿರೋದು, ಅಥವಾ ಟೆರೆಸ್ ಮೇಲಿನ ಜಾಗೆ ಸಾಕು. ಇಲ್ಲಿ ಬೇಕಾಗಿರೋದು ಮನಸ್ಸು ಮಾತ್ರ. ನಿಮ್ಮ ಪಾದಸಾಕ್ಷಿ ಎನ್ನ ಮನಸ್ಸಾಕ್ಷಿ, ಬಾಗಿದ ತಲೆ ಮುಗಿದ ಕೈಯಾಗಿರಿಸ ಅಂತ ಏನು ಬಸವಣ್ಣ ಪ್ರಮಾಣ ಮಾಡ್ತಾರೋ ಹಾಗೆ ನಾವು ಮುಗಿದ ಕೈ ಬಾಗಿದ ತಲೆಯಾಗಿ ಒಂದು ಬೀಜವನ್ನು ಆತ್ಮಕಲ್ಯಾಣಕ್ಕೋಸ್ಕರ ಬಿತ್ತುವುದು. ಇದು ಕಲ್ಯಾಣ ಕೃಷಿನಲ್ಲಿ ಬರುತ್ತೆ. ಅದಾದಮೇಲೆ ಗುರು ಸೇನಾನಾಯಕರ ತರಬೇತಿ ಅಂತ ಇದಿಷ್ಟು ಯಾರು ಯೋಜನೆ 1 ಮತ್ತು ಯೋಜನೆ 2ಕ್ಕೆ ಯಾರು ಸ್ಪಂದಿಸ್ತಾರೋ ಅವರಿಗೆ ಮಾತ್ರ ಈ ಯೋಜನೆ 3ರಲ್ಲಿ ಪ್ರವೇಶ ಬರುತ್ತೆ. ಯಾಕಂದರೆ ಇಲ್ಲಿ ತುಂಬ ಗಂಭೀರವಾದ ಚಿಂತನೆಗಳು, ಅಂದರೆ ಅವರನ್ನು ನಾವು ಶಿಕ್ಷಕರಾಗಿ ತಯಾರು ಮಾಡ್ತೇವೆ. ಪಾಲಕನೂ ಶಿಕ್ಷಕ ಆಗಬೇಕು, ಶಿಕ್ಷಕರು ಅಕಾಡೆಮಿಕ್ ಇಂಟ್ರೆಸ್ಟ್ ಬಿಟ್ಟು ಮತ್ತೆ ಹೆಚ್ಚಿನ ಶಿಕ್ಷಕ ವೃತ್ತಿಯನ್ನು ಎತ್ಕೋಬೇಕಾಗತ್ತೆ. ವಿದ್ಯಾರ್ಥಿ ಪ್ರತಿನಿಧಿಗಳನ್ನು ಕೂಡ ನಾವು ಲೀಡರ್ಶಿಪ್ ಕ್ವಾಲಿಟೀಸನ್ನು ಬೆಳೆಸಿ ಅವರು ಒಂದು ಹತ್ತಾರು ವಿದ್ಯಾರ್ಥಿಗಳಿಗೆ ತಲುಪೋ ರೀತಿಯಲ್ಲಿ ಅವ್ರು ನಾವು ತರಬೇತುಗೊಳಿಸ್ತೀವಿ. ಅದರಲ್ಲಿ ಏನೆಲ್ಲ ವಿಚಾರಗಳು ಬರುತ್ತೆ ಅಂತಂದರೆ ಅದೇ ಆರೋಗ್ಯ ಮತ್ತು ಅಷ್ಟಾವರಣ ಸೂತ್ರಗಳು, ನೀತಿ ಮತ್ತು ಪಂಚಾಚಾರ ರಹಸ್ಯ, ಧರ್ಮ ಮತ್ತು ಷಟ್ಸ್ಥಲ ಸೂಕ್ಷ್ಮ, ವಿಜ್ಞಾನ ಮತ್ತು ಜೀವನ ಸಂವಿಧಾನ, ಯೋಗ ಮತ್ತು ಪ್ರಜ್ಞಾಪ್ರಭುತ್ವ. ಅಂದರೆ ಇದು ಭಾರತ ದೇಶ, ದೇಶಭಕ್ತಿ ಮತ್ತು ಶರಣ ಶಕ್ತಿ ಅನ್ನೋ ಅರ್ಥದಲ್ಲಿ ಈ ಒಂದು ಪಠ್ಯಕ್ರಮವನ್ನು, ಅಂದರೆ ಪಠ್ಯೇತರ ಕ್ರಮವನ್ನು ಪಠ್ಯದ ಜೊತೆಗೆ ಅಲ್ಪ ಸಮಯದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಜೀವಾಳವಾಗಿರಿಸಿಕೊಂಡು ಹೇಗೆ ನಾವು ಶಿಕ್ಷಣದ ಜೊತೆ ಜೊತೆಗೆ ಹೋಗ್ಬೋದು, ಮತ್ತು ಯಾವುದೇ ಪ್ರಚಲಿತ ಧರ್ಮ, ಪ್ರಚಲಿತ ಶಾಸ್ತ್ರಗಳು, ಪ್ರಚಲಿತ ವ್ಯವಸ್ಥೆ ಜೊತೆಗೆ ನಾವು ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಳ್ದೇ ನಾನು ನನ್ನ ಅರಿವಿನ ಜೊತೆಗೆ ಪ್ರಯಾಣ ಮಾಡ್ತಾ ಇದ್ದೇನೆ ಅನ್ನೋ ಬೆಳಕಿನಲ್ಲಿ ಇದೆಲ್ಲವನ್ನು ನಾವು ತಗೊಂಡು ಹೋಗ್ಬೋದು ಅನ್ನೋ ಒಂದು ಸಾಹಸ.
ಭಾರತ ಮಾತಾ ಮಂದಿರದಲ್ಲಿ ಶರಣ ಸಂಸ್ಕೃತಿ ಸಂಸ್ಕಾರದ ಕಿರುಗ್ರಂಥದ ಬೃಹತ್ ಆಲೋಚನೆಗಳನ್ನು ಮಾತಾಜಿಯವರು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ಎಲ್ಲ ಅಭಿಪ್ರಾಯಗಳನ್ನು ಕ್ರೋಢೀಕರಿಸಿ ನಾವು ನಮ್ಮ ವಾಹಿನಿಯ ಮೂಲಕ ಬಿತ್ತರಿಸುವ ಒಂದು ಆತ್ಮವಿಶ್ವಾಸ ಭರವಸೆಯನ್ನು ಹೆಚ್ಚಿಸಿದ್ದಾರೆ. ಅವರಿಗೆ ಅನಂತ ಶರಣು ಶರಣಾರ್ಥಿಗಳು.
ಶರಣು ಶರಣು.